ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇಂದು ಅಕ್ಬರನ ಆಸ್ಥಾನದಲ್ಲಿನ ಚಮತ್ಕಾರಿ ಕತ್ತೆಯ ಕಥೆ. ಅಕ್ಬರನ ಆಸ್ಥಾನದಲ್ಲಿ ಅಲಿಖಾನ್ ಎಂಬ ಒಬ್ಬ ಸರ್ದಾರನಿದ್ದ. ಒಮ್ಮೆ ಅಕ್ಬರನು ತನ್ನ ಆಸ್ಥಾನದಲ್ಲಿ ಕುಳಿತಿದ್ದಾಗ ಅವನು ಬಂದು, ನಿನ್ನೆ ರಾತ್ರಿ ನಾನು ನಿಮ್ಮ ಆಸ್ಥಾನದ ಎಲ್ಲ ಅಧಿಕಾರಿಗಳನ್ನು ನಮ್ಮ ಮನೆಗೆ ಊಟಕ್ಕೆ ಕರೆದಿದ್ದೆ. ಎಲ್ಲರೂ ಊಟ ಮಾಡಿ ಹೊರಟು ಹೋದ ಮೇಲೆ ನನ್ನ ಮನೆಯಲ್ಲಿಯ ಕೆಲವು ಬೆಲೆಬಾಳುವ ವಸ್ತುಗಳು ಕಳುವಾಗಿರುವುದು ನನ್ನ ಗಮನಕ್ಕೆ ಬಂದಿದೆ. ನಿಮ್ಮ ಸಭಿಕರಲ್ಲೇ ಯಾರೋ ಒಬ್ಬರು ಆ ವಸ್ತುಗಳನ್ನು ಕದ್ದಿದ್ದಾರೆ. ದಯವಿಟ್ಟು ನನಗೆ ನ್ಯಾಯ ದೊರಕಿಸಿ ಕೊಡಬೇಕು ಎಂದು ವಿನಂತಿಸಿಕೊಂಡ. ಅಕ್ಬರನು ಆ ಕಳುವಿನ ತನಿಖೆಯನ್ನು ಬೀರಬಲ್ಲನಿಗೆ ಒಪ್ಪಿಸಿದ. ಬೀರಬಲ್ಲ ತುಂಬಾ ಹೊತ್ತು ಯೋಚಿಸಿದ ನಂತರ ಕತ್ತೆಯೊಂದನ್ನು ತಂದು, ಇದೊಂದು ಚಮತ್ಕಾರಿ ಕತ್ತೆ. ಕಳ್ಳರನ್ನು ಪತ್ತೆ ಮಾಡುವುದೇ ಇದರ ಕೆಲಸ. ಆದ್ದರಿಂದ ನೀವೆಲ್ಲ ಕತ್ತೆಯ ಹಿಂಭಾಗದಲ್ಲಿ ಸಾಲಾಗಿ ನಿಲ್ಲಿರಿ ಎಂದು ಸಭಿಕರಿಗೆ ಹೇಳಿದ. ಬೀರಬಲ್ಲ ಇದೇನನ್ನು ಮಾಡುತ್ತಿದ್ದಾನೆಂದು ಸಭಿಕರಿಗೆ ತಿಳಿಯದಾಯಿತು. ಆದರೂ ಆಜ್ಞೆಯನ್ನು ಪಾಲಿಸಿ ಕತ್ತೆಯ ಹಿಂಭಾಗದಲ್ಲಿ ಒಂದು ಸಾಲಿನಲ್ಲಿ ನಿಂತುಕೊಂಡರು. ಆಗ ಬೀರಬಲ್ಲ ಆಸ್ಥಾನಿಕರನ್ನು, ಈಗ ನೀವು ಒಬ್ಬೊಬ್ಬರಾಗಿ ಬಂದು ಕತ್ತೆಯ ಬಾಲವನ್ನು ಮುಟ್ಟಿ ನಾನು ಕಳವು ಮಾಡಿಲ್ಲ ಎಂದು ಹೇಳಿ ಪ್ರಮಾಣ ಮಾಡಿ ಎಂದು ಹೇಳಿದ. ಆಸ್ಥಾನಿಕರೆಲ್ಲ ಹಾಗೆ ಮಾಡಿದರು. ಎಲ್ಲರ ಸರದಿ ಮುಗಿದ ಮೇಲೆ ಬೀರಬಲ್ಲ, ಈಗ ಎಲ್ಲರೂ ನಿಮ್ಮ ಅಂಗೈಗಳನ್ನು ನನಗೆ ತೋರಿಸಿ ಎಂದ. ಎಲ್ಲರೂ ತಮ್ಮ ಅಂಗೈಗಳನ್ನು ತೋರಿಸಿದರು. ಆಗ ಬೀರಬಲ್ಲ ಅಲಿಖಾನನತ್ತ ಬೆರಳು ತೋರಿಸಿ, ಬೇರಾರೂ ಕಳವು ಮಾಡಿಲ್ಲ, ನೀನೇ ಕಳವು ಮಾಡಿ ಆಸ್ಥಾನಿಕರ ಮೇಲೆ ಸುಳ್ಳು ಆರೋಪ ಹೊರಿಸಿರುವೆ ಎಂದ. ಬೀರಬಲ್ಲನ ಮಾತು ಕೇಳಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಅಲಿಖಾನನೇ ಕಳವು ಮಾಡಿದ್ದಾನೆಂದು ನಿನಗೆ ಹೇಗೆ ಗೊತ್ತಾಯಿತು ಎಂದು ಅಕ್ಬರ ಬೀರಬಲ್ಲನನ್ನು ಪ್ರಶ್ನಿಸಿದ. ತುಂಬಾ ಸುಲಭ ಜಹಂಪನ, ನಾನು ಕತ್ತೆಯ ಬಾಲಕ್ಕೆ ಕಪ್ಪು ಮಸಿಯನ್ನು ಲೇಪಿಸಿದ್ದೆ. ಯಾರು ಕತ್ತೆಯ ಬಾಲವನ್ನು ಮುಟ್ಟಿ ಪ್ರಮಾಣ ಮಾಡಿದ್ದರೋ ಅವರ ಕೈಗಳೆಲ್ಲ ಮಸಿಯಿಂದ ಕಪ್ಪಾಗಿದ್ದವು. ಅಲಿಖಾನನಿಗೆ ತಾನೇ ಅಪರಾಧಿ ಎಂಬ ಅಳಕು ಇದ್ದುದರಿಂದ ಅವನು ಕತ್ತೆಯ ಬಾಲವನ್ನು ಮುಟ್ಟಿರಲಿಲ್ಲ. ಆದ್ದರಿಂದ ಅವನ ಅಂಗೈಗೆ ಮಸಿ ಅಂಟಿಕೊಂಡಿರಲಿಲ್ಲ. ಇದರಿಂದ ಅವನೇ ಅಪರಾಧಿ ಎಂಬುದು ಖಚಿತವಾಯಿತು ಎಂದು ಹೇಳಿದ. ಬೀರಬಲ್ಲನ ಬುದ್ಧಿವಂತಿಕೆಗೆ ಆಸ್ಥಾನಿಕರೆಲ್ಲ ತಲೆದೂಗಿದರು. ಇದು ಬೀರಬಲ್ಲನ ಬುದ್ಧಿವಂತಿಕೆಯನ್ನು ತೋರಿಸುವ ಮತ್ತೊಂದು ಚತುರ ಕಥೆ. ಬೀರಬಲ್ಲನ ಉಪಾಯಗಳು ಯಾವಾಗಲೂ ಸರಳ ಆದರೆ ಪರಿಣಾಮಕಾರಿಯಾಗಿರುತ್ತವೆ. ಈ ಕಥೆಯಲ್ಲಿ ಸಹ ಮಾನವ ಸ್ವಭಾವದ ಮನೋವಿಜ್ಞಾನವನ್ನು ಬಳಸಿಕೊಂಡು ಅವನು ಸುಳ್ಳು ಹೇಳುತ್ತಿರುವವರನ್ನು ಗುರುತಿಸಿದನು. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದ್ದೀರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.